ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಯಳಂದೂರಿನಲ್ಲಿ ಭರದಿಂದ ಸಾಗಿದೆ ನೂರು ಹಾಸಿಗೆ ಆಸ್ಪತ್ರೆ ಕಾಮಗಾರಿ. ಯಳಂದೂರು ಪಟ್ಟಣದಲ್ಲಿ ನಿರ್ಮಾಣವಾಗುತ್ತಿರುವ ನೂರು ಹಾಸಿಗೆಯ ಆಸ್ಪತ್ರೆ ಕಾಮಗಾರಿ ತುಂಬಾ ವೇಗವಾಗಿ ನಡೆಯುತ್ತಿದ್ದು, ಇನ್ನು ಮೂರು ತಿಂಗಳಲ್ಲಿ ಸಾರ್ವಜನಿಕರಿಗೆ ಲಭ್ಯವಾಗಲಿದೆ ಎಂದು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಧರ್ ಅವರು ತಿಳಿಸಿದರು. ಅವರು ಗುರುವಾರ ಕಟ್ಟಡದ ಮೇಲಂತಸ್ತಿನ ಕಾಮಗಾರಿ ಕಾಂಕ್ರೀಟ್ ಕಾಮಗಾರಿ ಪರಿಶೀಲಿಸಿ ಮಾಧ್ಯಮದವರ ಜೊತೆ ಮಾತನಾಡಿ, ಬಹುದಿನಗಳ ಕನಸನ್ನು ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಈಡೇರಿಸಿದ್ದು, ಅವರ ಅವಿರತ ಶ್ರಮದಿಂದ ಈ ಆಸ್ಪತ್ರೆ ಮಂಜೂರಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಳೆದ ಜನವರಿಯಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಸುಮಾರು ಮೂವತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ಗುಣಮಟ್ಟದ ಆಸ್ಪತ್ರೆ ನಿರ್ಮಾಣವಾಗಲಿದೆ. ಈಗಾಗಲೇ ತಾಲೂಕು ಆಸ್ಪತ್ರೆಗೆ ನುರಿತ ವೈದ್ಯರುಗಳ ತಂಡ ಆಗಮಿಸಿದ್ದು, ಉತ್ತಮ ಆರೋಗ್ಯ ಸೇವೆ ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯ ರೇವಣ್ಣ, ಮುಖಂಡರುಗಳಾದ ನಂಜುಂಡಸ್ವಾಮಿ, ಶಿವನಂಜಯ್ಯ, ವಿಜಯ್, ನಂಜುಂಡಸ್ವಾಮಿ, ನಾಗರಾಜು ಹಾಜರಿದ್ದರು.
ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಐವತ್ತು ಬೆಡ್ ಹಾಸ್ಪಿಟ್ಲ್ ಇತ್ತು. ತದಾದ ನಂತರ ರೋಗಿಗಳ ಸಂಖ್ಯೆ ಮತ್ತು ಆ ಆಸ್ಪತ್ರೆಗೆ ಬರ್ತಕ್ಕಂಥ ವೈದ್ಯಗಳ ಸಂಖ್ಯೆ ಜಾಸ್ತಿ ಆದ್ದರಿಂದ ಈ ಆಸ್ಪತ್ರೆಗೆ ನೂರು ಬೇಸ್ ಉಳ್ಳ ಆಸ್ಪತ್ರೆ ಅಗತ್ಯ ಇತ್ತು. ಶಾಸಕರು ಮುತುವರ್ಜಿ ವಹಿಸಿ ಶೀಘ್ರದಲ್ಲಿ ಅದನ್ನು ಸಂಪುಟದಲ್ಲಿ ಅನುಮೋದನೆಗೊಳಿಸಿ ಇದನ್ನು ಮುಕ್ತವಾಗಿ ಟೆಂಡರ್ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಂಡು ಸೊ ಅದನ್ನು ಬಡವರ ಬಗ್ಗರಿಗೆ ಅನುಕೂಲ ಆಗೋ ರೀತಿ ಮಾಡಿದ್ದಾರೆ. ಅದು ಆಲ್ರೆಡಿ ಹಾಸ್ಪಿಟ್ಲ್ಗೆ ಹಲವಾರು ವೈದ್ಯ ಚಿಕಿತ್ಸಾಲಯಕ್ಕೆ ಚಿಕಿತ್ಸಾಲಯಕ್ಕೆ ಆ ಸಿಬ್ಬಂದಿ ವರ್ಗ ಮತ್ತು ನುರಿತ ವೈದ್ಯರು ಎಲ್ಲರೂ ಸಹ ಬಂದಿದ್ದಾರೆ. ಇದು ಶೀಘ್ರದಲ್ಲಿ ಕಾಮಗಾರಿ ಪೂರ್ಣಗೊಂಡು ಅದು ಸಾರ್ವಜನಿಕರ ಮುಕ್ತಕ್ಕೆ ಅವಕಾಶಕ್ಕೆ ಅಂತ ಈ ಮ ಸಂದರ್ಭದಲ್ಲಿ ಶಾಸಕರಿಗೂ ಕೂಡ ಧನ್ಯವಾದನ ಅರ್ಪಿಸ್ತೀನಿ.
ನಾನು ಡಾಕ್ಟರ್ ಶ್ರೀಧರ್ ಅಂತ, ಆಸ್ಪತ್ರೆಯ ವೈದ್ಯಾಧಿಕಾರಿ. ಈ ಆಸ್ಪತ್ರೆಯ ನೂರು ಬೆಡ್ ಹಾಸ್ಪಿಟ್ಲು ಭರದಿಂದ ಕಾರ್ಯ ನಡೀತಾ ಇದೆ. ಇದು ಮುಖ್ಯಮಂತ್ರಿಗಳ ಅಮೃತಹಸ್ತದಿಂದ ಡಿಸೆಂಬರ್ ಏಳನೇ ತಾರೀಕು ಸ್ಟಾರ್ಟ್ ಆಯಿತು, ಈಗ ನಡೀತಾ ಇದೆ. ಅದರ ಜೊತೆಯಲ್ಲಿ ಇನ್ನೂ ಆರು ತಿಂಗಳಲ್ಲಿ ಕೆಲಸಗಳೆಲ್ಲ ಮುಗಿದು ಜನಸೇವೆಗೆ ಅನುಕೂಲ ಆಗುತ್ತೆ. ಅದರ ಜೊತೆಯಲ್ಲಿ ಈಗಾಗಲೇ ಎಲ್ಲ ಸ್ಪೆಷಲಿಸ್ಟ್ಗಳು ನಮ್ಮ ಆಸ್ಪತ್ರೆಗೆ ಬಂದಿದ್ದಾರೆ. ಈ ಆಸ್ಪತ್ರೆ ನಮ್ಮ ಸುತ್ತಮುತ್ತಲ ಯಳಂದೂರು ಎಲ್ಲರದ ಜನರ ಕನಸು. ಈ ಇದು ಆಗೋದ್ರಿಂದ ಎಲ್ಲ ಜನಕ್ಕೂ ಅನುಕೂಲ ಆಗುತ್ತೆ. ಇದರ ಅಂದಾಜು ವೆಚ್ಚ ವೆಚ್ಚ ಮೂವತ್ತೊಂಬತ್ತು ಕೋಟಿ ಆಗಿದೆ. ಹಾಗಾಗಿ ಇದು ನಮ್ಮ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಸರ್ ಅವರ ತುಂಬ ಆಸ್ಥೆ ವಹಿಸಿ ಈ ಕೆಲಸಗಳನ್ನ ನಡೆಸ್ತಾ ಇದ್ದಾರೆ. ಅತಿ ಅತಿ ಶೀಘ್ರವಾಗಿ ಇದು ಪ್ರಾರಂಭ ಆಗಿ ಎಲ್ಲ ಜನಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳಿ ನನ್ನ ನನ್ನ ಮಾತು ಮುಗಿಸ್ತೀನಿ. Thank you.